ಪುತ್ತೂರಿನ ಹೃದಯ ಭಾಗದಲ್ಲಿರುವಂತಹ ಫ್ಯಾನ್ಸಿ ಅಂಗಡಿಯೊಂದಕ್ಕೆ ದುಷ್ಕರ್ಮಿಯೊಬ್ಬ ತಡರಾತ್ರಿ ಬೆಂಕಿ ಹಚ್ಚಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಪುತ್ತೂರಿನ ಮೈದೆ ದೇವಸ ಚರ್ಚ್ ಬಿಲ್ಡಿಂಗ್ನಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಶಫೀಕ್ ಮಾಲಕತ್ವದ ಬ್ಲ್ಯಾಕ್ ಡೈಮಂಡ್ ಫ್ಯಾನ್ಸಿ ಅಂಗಡಿಗೆ ಬೆಂಕಿಯನ್ನ ಹಚ್ಚಿದ್ದು ದುಷ್ಕರ್ಮಿ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಇನ್ನು ಈ ಘಟನೆ ಸುಮಾರು ತಡರಾತ್ರಿ ಎರಡು ಮೂವತ್ತರ ಸಮಯಕ್ಕೆ ನಡೆದಿದ್ದು, ಹೆಲ್ಮೆಟ್ ಧರಿಸಿ ಬಂದ ದುಷ್ಕರ್ಮಿ ಫ್ಯಾನ್ಸಿ ಅಂಗಡಿಗೆ ಬಂದು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ ಎಂದು ತಿಳಿದು ಬಂದಿದೆ. ಇನ್ನು ಇದೇ ಫ್ಯಾನ್ಸಿ ಅಂಗಡಿ ಮುಂಭಾಗ ನಿನ್ನೆ ರಾತ್ರಿ ಎಂಟು ಮೂವತ್ತರ ಸಮಯಕ್ಕೆ ಗಲಾಟೆಯೊಂದು ನಡೆದಿತ್ತು. ಆಟೋ ರಿಕ್ಷಾ ಫ್ಯಾನ್ಸಿ ಮುಂಭಾಗದ ರಸ್ತೆಯಲ್ಲಿ ನಿಲ್ಲಿಸಿದ್ದನ್ನ ಕಾರಿನಲ್ಲಿದ್ದ ಯುವಕನೋರ್ವ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ಕೂಡ ನಡೆದಿದೆ. ಬ್ಲ್ಯಾಕ್ ಡೈಮಂಡ್ ಫ್ಯಾನ್ಸಿ ಮುಂಭಾಗದ ರಸ್ತೆಯಲ್ಲಿ ಆಟೋ ರಿಕ್ಷಾವನ್ನ ಪಾರ್ಕ್ ಮಾಡಲಾಗಿತ್ತು. ಸೈಡ್ ಕೊಡುವಂತೆ ಕಾರಿನಲ್ಲಿದ್ದ ಪುನೀತ್ ಕೇಳಿಕೊಂಡಿದ್ದಾರೆ. ಈ ವೇಳೆ ಏಕಾಏಕಿ ಕಾರಿನಲ್ಲಿದ್ದ ಪುನೀತ್ ಮೇಲೆ ಆಟೋ ರಿಕ್ಷಾ ಚಾಲಕ ನೌಷದ್ ಪತ್ನಿ ಹಲ್ಲೆ ಮಾಡಿದ್ದಾರೆ ಎಂದು ದೂರಲಾಗಿದೆ. ಇನ್ನು ಬಳಿಕ ಕಾರಿನಲ್ಲಿದ್ದ ಪುನೀತ್ ಅವರ ಇತರ ಗೆಳೆಯರ ಮೇಲೂ ಅಲ್ಲಿ ಸೇರಿದವರು ಹಲ್ಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ಪುತ್ತೂರು ನಗರ ಠಾಣೆಯಲ್ಲಿ ಮೊಕದ್ದಮೆ ದಾಖಲಾಗಿದೆ.
ಇವತ್ತು ಸಂಜೆ ಪುತ್ತೂರಿನ ಕೋರ್ಟ್ ರೋಡ್ನ ಬಳಿ ಒಂದು ಘಟನೆ ನಡೆಯಿತು. ಒಬ್ಬ ಸಾಮಾನ್ಯವಾಗಿ ಒಂದು ಗಾಡಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಮುಸ್ಲಿಮ್ಸ್ ಮಹಿಳೆ ಮತ್ತು ಅವರ ಒಬ್ಬ ಸಂಬಂಧಿ ಗಂಡಸು ಸೇರಿಕೊಂಡು ಅಲ್ಲಿ ಬರ್ತಾ ಇತ್ತು ಅವರು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಏನೋ ಒಂದು ಮಾರ್ಗದಲ್ಲಿ ಗಾಡಿ ನಿಲ್ಲಿಸುವ ವಿಚಾರದಲ್ಲಿ ಸಣ್ಣ ಮಾತುಕತೆ ಆಯಿತು. ಆ ಮಾತುಕತೆ ಆದಂಥ ಸಂದರ್ಭದಲ್ಲಿ ಈ ಒಬ್ಬ ಹಿಂದೂ ಹುಡುಗನಿಗೆ ಏಕಾಏಕಿ ಬಂದು ಅವ್ಯಾಚ ಶಬ್ದಗಳೆಲ್ಲ ನಿಂದಿಸಿ ಬೈದು ಇವ ಬೇಕು ಅಂತಲೇ ಇವನ ಮೇಲೆ ಹಲ್ಲೆ ಮಾಡುವಂಥ ಸಂದರ್ಭದಲ್ಲಿ ಆ ಮುಸ್ಲಿಮ್ಸ್ ಹೆಂಗಸು ಬಂದು ಇವಳ ಇವನ ಮೇಲೆ ಹಲ್ಲೆಯನ್ನು ಮಾಡಿದರು. ಈಗ ಹಲ್ಲೆ ಮಾಡಿದ ಕಾರಣ ಅವನ ಮೂಗು ಮೂಗಿಗೆ ತಲೆಗೆ ಸ್ವಲ್ಪ ಏಟು ಕೂಡ ಆಗಿದೆ, ಸ್ವಲ್ಪ ರಕ್ತ ಕೂಡ ಬರ್ತಾ ಇದೆ. ಇವಾಗಲೇ ಅದನ್ನು ಠಾಣೆಗೆ ಕಂಪ್ಲೇಂಟನ್ನು ಕೊಡಲಿಕ್ಕೆ ಆ ಹುಡುಗನ ಕಡೆಯವರು ಬಂದಿದ್ದಾರೆ. ನಾವು ಹೇಳೋದಿಷ್ಟೇ, ಯಾಕಂದರೆ ಕೇಳಿದರೆ ಪುತ್ತೂರಿನ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ದಿನಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಮುಸ್ಲಿಮ್ಸ್ ಪುಂಡು ಪೋಖರಿಗಳ ಒಂದು ಅಟ್ಟಹಾಸ ನಡೀತಾ ಇದೆ ಬೇರೆ ಬೇರೆ ರೀತಿಯಲ್ಲಿ. ಅದನ್ನು ಮಟ್ಟ ಹಾಕಬೇಕು. ಯಾಕೆಂತ ಕೇಳಿದರೆ ನಿನ್ನೆ ಎರಡು ದಿವಸ ಹಿಂದೆ ಒಂದು ನಮ್ಮ ಇಲ್ಲಿ ಜೂನಿಯರ್ ಕಾಲೇಜಿನಲ್ಲಿ ಘಟನೆ ನಡೆಯಿತು. ಆ ಘಟನೆಯನ್ನು ನೋಡುವ ಸತ್ಯಾಸತ್ಯತೆಯನ್ನು ತನಿಖೆ ಮಾಡ್ತಾ ಹೋಗುವಾಗ ಆ ಘಟನೆ ಸುಳ್ಳು ಆರೋಪ, ಹುಡುಗಿ ಮಾಡಿದಂಥ ಆರೋಪ ಸುಳ್ಳು ಅಂತೇಳಿ ಆಯಿತು. ಅದು ಆ ಸಂದರ್ಭದಲ್ಲಿ ಇಲ್ಲಿ ಕೂಡ ಕೆಲವೊಂದು ಮತಾಂಧ ಶಕ್ತಿಗಳು ಸ್ಟೇಷನ್ ಎದುರು ಭಾಗದಲ್ಲಿ ಸೇರಿದ್ರು, ಬೇರೆ ಬೇರೆ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ರು. ಅದು ಸುಳ್ಳು, ಹುಡುಗಿ ಮಾಡಿದಂಥ ಆರೋಪ ಸುಳ್ಳು ಎನ್ನುವಂಥ ಆದ ಕಾರಣ ಆದ ಮೇಲೆ ಯಾರು ಕೂಡ ಅದರ ಬಗ್ಗೆ ಮಾತಾಡಲಿಕ್ಕೆ ಬರಲಿಲ್ಲ. ಆದರೆ ರಾತ್ರಿ ಪ್ರಾರಂಭ ಮಾಡಿದರು ಈ ಕೋಮು ಪ್ರಚೋದನೆಯನ್ನು ಕೆರಳಿಸುವಂಥ ಪುಂಡು ಪೋಖರಿಗಳ ಕೆಲವೊಂದು ತಂಡ ರಾತ್ರಿ ಆ ಜೂನಿಯರ್ ಕಾಲೇಜಿನ ಪಾಪ ಆ ಒಂದು ವಿದ್ಯಾರ್ಥಿಯ ಫೋಟೋವನ್ನು ಹಾಕಿ ಬೇರೆ ಬೇರೆ ರೀತಿಯಲ್ಲಿ ಟಾರ್ಗೆಟ್ ನಂಬರ್ ಒನ್ ಮತ್ತು ಮಿತ್ತೂರಿನಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು ಅಂತಂದು ಕೇಳಿದರೆ ಮಿತ್ತೂರು ಆರ್ ಎಸ್ ಎಸ್ ಉಗ್ರಗಾಮಿಗಳ ತಾಣವಾಗ್ತಿದೆಯೇ ಈ ಹುಡುಗನ ಫೋಟೋ ಹಾಕಿ ಒಟ್ಟು ಆ ಹುಡುಗನ ಮಾನಸಿಕತೆಯನ್ನು ಮತ್ತು ಮನೆಯವರ ಮಾನಸಿಕತೆಯನ್ನು ಕುಗ್ಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಉಗ್ರಗಾಮಿಗಳ ಸಂಘಟನೆಯನ್ನು ಮಾಡುವಂಥ ಸಂಘಟನೆ ಆರ್ ಎಸ್ ಎಸ್ ಅಲ್ಲ. ಸಾವಿರ ಸಾವಿರ ವರ್ಷಗಳಲ್ಲಿ ಈ ದೇಶದಲ್ಲಿದ್ದಂಥ ಹಿಂದೂಗಳ ರಕ್ಷಣೆಗೆ, ಒಟ್ಟು ಈ ದೇಶದ ಸಂಸ್ಕೃತಿ ನೆಲ ಜಲದ ರಕ್ಷಣೆಗೋಸ್ಕರ ಆ ಒಂದು ಹುಟ್ಟಿದಂತಹ ಇನ್ನು ನೂ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ಆಗುವಂತಹ ಒಂದು ಮಹಾನ್ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಮೊನ್ನೆ ನೋಡಿರ್ಬೋದು, ಕೇರಳದ ಇಲ್ಲಿ ವಯನಾಡಿನಲ್ಲಿ ಜಲಪ್ರಳಯ ಆದಂಥ ಸಂದರ್ಭದಲ್ಲಿ ಯಾವುದೇ ಮುಸ್ಲಿಂ ಸಂಘಟನೆಗಳು, ಎಸ್ ಟಿ ಪಿ ಐಗಳು, ಯಾವುದೇ ಈ ಪುಂಡು ಪೋಖರಿಗಳು ಅಥವಾ ಈ ಷಂಡರು ಯಾರೂ ಹೋಗಲಿಲ್ಲ. ಎರಡು ಮೂರು ಜೀವವನ್ನು ನಾವು ಸ್ವಯಂ ಸೇವಕರನ್ನು ಕಲ್ಕೊಂಡಿದ್ದೇವೆ. ತನ್ನ ಪ್ರಾಣ ಭಯ ಇಲ್ಲದೆ ಮನೆಯವರನ್ನು ಬಿಟ್ಟು ದೇಶ ಸೇವೆಯನ್ನು ಮಾಡುತ್ತಿರುವಂಥ ಒಂದು ಸಂಘಟನೆ ಇದ್ದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ನಮಗೆ ಹೆಮ್ಮೆ ಇದೆ. ಅಂಥ ಸಂಘಟನೆ ಅಲ್ಲ. ಅಲ್ಲಿ ಫ್ರೀಡಮ್ ಕಮ್ಯುನಿಟಿ ವಾಲ್ ಅಂತ ಒಂದು ವಾಲ್ ಇದೆ. ಇಡೀ ದೇಶಕ್ಕೆ ಬಾಂಬನ್ನು ತಯಾರು ಮಾಡಿಕೊಡುವಂಥದ್ದು, ಬಂದೂಕನ್ನು ತಯಾರು ಮಾಡಿಕೊಟ್ಟು ದೇಶದ್ರೋಹಿಗಳನ್ನು, ಉಗ್ರಗಾಮಿಗಳನ್ನು ತಯಾರು ಮಾಡುವಂಥ ಫ್ಯಾಕ್ಟರಿ ಇರುವುದು ಇದೇ ಮುಸಲ್ಮಾನರ ಸಂಘಟನೆ ಆದಂಥ ಇದು ಫ್ರೀಡಮ್ ಕಮ್ಯುನಿಟಿ ವಾಲ್. ಅದನ್ನು ಅವರು ಫಸ್ಟಿಗೆ ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ನನಗೆ ಏನೋ ಬಾಯಿಗೆ ಬಂದ ಬರ್ತದೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟರೆ ಖಂಡಿತ ಹಿಂದೂ ಸಮಾಜ ಸಹಿಸುವುದಿಲ್ಲ. ಜೊತೆಗೆ ಈ ಹುಡುಗರ ಮನೆಯವರಿಗೂ ಕೂಡ ಕಿರುಕುಳವನ್ನು ಕೊಡುವಂಥದ್ದು ಅದನ್ನು ಸಹಿಸುವುದಿಲ್ಲ. ಅದರ ಜೊತೆಗೆ ಇವತ್ತೀಗ ಸಂಜೆ ನಡೆದಂಥ ಕೋರ್ಟ್ ನೋಡ್ನಲ್ಲಿ ನಡೆದಂಥ ಘಟನೆಯನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇದನ್ನು ತಕ್ಷಣ ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಂಡು ಅದನ್ನು ಎಫ್ I R ಮಾಡಬೇಕು, ಪ್ರಕರಣವನ್ನು ದಾಖಲು ಮಾಡಿಕೊಳ್ಬೇಕು. ಯಾಕಂತ ಕೇಳಿದರೆ ಪೊಲೀಸರ ಸಡಿಲತೆಯನ್ನು ತೋರಿಸಿದಷ್ಟು ಈ ಪುಂಡು ಪೋಖರಿಗಳ ಅಟ್ಟಹಾಸ ಜಾಸ್ತಿ ಆಗ್ತದೆ ಬೇರೆ ಬೇರೆ ಸಂದರ್ಭದಲ್ಲಿ. ಯಾಕಂದ್ರೆ ಅವರಿಗೆ ಈಗ ಒಂದು ನೀರಿನಿಂದ ತೆಗೆದು ಮೇಲೆ ಹಾಕಿದ ಇದು ಮರಳಿಗೆ ಹಾಕಿದ ಮೀನಿನ ಥರ ಆಗಿದೆ. ಅದಕ್ಕೋಸ್ಕರ ನಾವು ಆ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಇಷ್ಟೇ, ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ಕಾನೂನಿಗೆ ನಾವು ಗೌರವವನ್ನು ಕೊಡ್ತೇವೆ. ಅದಕ್ಕೋಸ್ಕರ ಕಾನೂನಿನ ಮುಖಾಂತರ ಅವರಿಗೆ
ಹ್ಞೂ
ಮುಖಾಂತರ ಆ ಮಟ್ಟ ಇದನ್ನೆಲ್ಲ ಮಟ್ಟ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟ ಆ ಪ್ರಕರಣವನ್ನು ದಾಖಲು ಮಾಡಬೇಕು, ಆರೋಪಿಯನ್ನು ಬಂಧನ ಮಾಡಬೇಕು ಅಂತ ಈ ಸಂದರ್ಭ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ.
ಹೆಸರು ಹೇಳಿ ಸರ್.
ನರಸಿಂಹಮಾನಿ, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ.
ಪಲ್ಲೆ ಪಲ್ಲೆ.
ನಾನು ಮತ್ತು ನನ್ನ ಸ್ನೇಹಿತರು ಇದು ಬಜರಂಗ ದಳದ ಇಲ್ಲಿಂದ ಅಷ್ಟಮಿಯ ಪ್ರಯುಕ್ತ ಮಡಕೆಯನ್ನು ಕೊಟ್ಟು ಬರುವಾಗ ಮುಳಿಯ ಕೋರ್ಟ್ ರಸ್ತೆಯ ಮೂಲಕ ಬರುವಾಗ ಅಲ್ಲಿ ರಿಕ್ಷಾ ಒಂದು ನಮಗೆ ಅಡ್ಡವಾಗಿ ನಿಂತಿತ್ತು. ನಿಂತಿರುವಾಗ ನಮ್ಮ ಕಾರು ಚಾಲಕರು ಅದನ್ನ ಬಗ್ಗೆ ಪ್ರಶ್ನಿಸಿದರು, ಯಾಕೆ ನೀವು ಅಡ್ಡ ನಿಂತದ್ದು, ನಮಗೆ ತೊಂದರೆ ಆಗ್ತದೆ ಅಂತ ಹೇಳಿ. ಹಾಗೆಯೇ ಅದರಲ್ಲಿದ್ದೊಬ್ಬ ಗಡ್ಡಧಾರಿ ಒಬ್ಬ ರಿಕ್ಷಾದ ಅಲ್ಲಿಯ ಒಬ್ಬ ಫ್ರೆಂಡ್ ಒಬ್ಬ ನಮ್ಮಲ್ಲಿ ಬಂದು ತಕರಾರು ಮಾಡಿದ, ಏನು ಸೈಡಲ್ಲಿ ನಿಂತದಲ್ಲ, ನಾವು ಫ್ಯಾನ್ಸಿಯ ಇದು ಗೋಲ್ಡ್ ಡೈಮಂಡ್ ಎಂಬ ಫ್ಯಾನ್ಸಿ ಉಂಟಲ್ಲ ಅದರ ಜಾಗದಲ್ಲಿ ನಿಂತದಲ್ಲ, ನಿಮಗೇನು ಅಂತ ಹೇಳಿ ನಮಗೆ ಪ್ರಶ್ನೆ ಮಾಡಿದ.
ರೋಡಲ್ಲಿ ನಿಂತದಲ್ಲ, ಅವನ ಜಾಗದಲ್ಲಿ ನಿಂತದ್ದು, ನೀವೇನು ಮಾತಾಡುದು ಅಂತ ಹೇಳಿದರು.
ರೋಡಲ್ಲಿ ನಿಂತದಲ್ಲ, ಜಾಗದಲ್ಲಿ ನಿಂತ ನಮಗೆ ಪ್ರಶ್ನೆ ಪ್ರಶ್ನೆ ಮಾಡಿದ. ಆಗ ನಾನು ಇಳಿದು ಕೇಳುವಾಗ ಆಗ ರಿಕ್ಷಾದ ಡ್ರೈವರ್ ಒಬ್ಬ ನಮಗೆ ಅವಾಚ್ಯ ಶಬ್ದಗಳಿಂದ ಬೈದು ಹೋದ ಮಲಯಾಳದಲ್ಲಿ. ಆಗ ನಾನು ಅದಕ್ಕೆ ಪ್ರಶ್ನೆ ಕಾರಿಂದ ಇಳಿದು ಪ್ರಶ್ನೆ ಮಾಡುವಾಗ ಹಿಂದೆಯಿಂದ ಬಂದ ಫ್ಯಾನ್ಸಿಯಿಂದ ಬುರ್ಕಧಾರಿದ ಮಹಿಳೆ ಒಂದು ನಾನು ಬಂದು ನನ್ನ ಬಂದು ನನಗೆ ಪ್ರಶ್ನೆ ಮಾಡಿ ಹೊಡೆದು ಹೋಗಿದ್ದಾಳೆ.
ಬುರ್ಕ ಬುರ್ಕ ಧರಿಸಿದ ಏಕಾಏಕಿ ಬಂದು.
ಹ್ಞೂ
ಒಂದ್ಸಲ ಹೊಡೆದು ಹೋಗಿ ಮತ್ತೆ ಒಂದ್ಸಲ ಬಂದು ಮತ್ತೆ ಹೊಡೆದು ಹೋಗಿದ್ದಾಳೆ.
ಹ್ಞೂ
ಮತ್ತೆ ಅವರನ್ನು ರಿಕ್ಷಾದಲ್ಲಿ ಹಾಕಿಕೊಂಡು ಒಂಥರ ಗಾಂಜಾ ಗಾಂಜಾದಲ್ಲಿ ಇದ್ದ ಹಾಗೆ ಕಾಣ್ತಾರೆ ಅವರು, ಫುಲ್ ಒಂದು ಗಾಂಜಾ ಇಲ್ದಾಗೆ. ಈ ಇಬ್ರು ಇದ್ರು, ಒಂದು ರಿಕ್ಷಾ ಡ್ರೈವರ್ ಮತ್ತು ಒಬ್ಬ ಗಡ್ಡಧಾರಿ. ಈ ಗಡ್ಡ ಹಿಡ್ಕೊಂಡು ಕೂದಲೆಲ್ಲ ಉಂಟು ಅವನಿಗೆ. ಅವನೊಂಥರ ಗಾಂಜಾ ಇಲ್ದಾಗೆ ಇದ್ದಾನೆ. ನಮ್ಮ ಮೇಲೆ ತುಂಬ ಹೀಗೆ ದಬ್ಬಾಳಿಕೆ ಮಾಡಲಿಕ್ಕೆ ಬಂದ ಬಂದು ಮತ್ತೆ ಅಲ್ಲಿಂದ ಅವನನ್ನು ಎಳ್ಕೊಂಡು ರಿಕ್ಷಾಕ್ಕೆ ಹಾಕಿ ಅವ್ರು ಕರ್ಕೊಂಡು ಹೋದ್ರು ಅಲ್ಲಿಂದ. ಅದಕ್ಕಿಂತ ಮುಂಚೆ ಈ ಬುರ್ಕ ಧರಿಸಿದ ಹೆಂಗಸು ಎರಡು ಸಲ ಬಂದು ಇವನಿಗೆ ಹೊಡೆದು ಹೋಗಿದ್ದಾಳೆ. ವಿಚಾರ ಏನು ಅಂತ ಹೇಳಿದ್ರೆ, ಈ ಖಾಲಿ ರಿಕ್ಷಾ ಅಲ್ಲಿ ನಿಲ್ಲಿಸಿದ್ದಕ್ಕೆ ಮಾತ್ರ. ಅವನಲ್ಲಿ ಮಾತಾಡುವಾಗ ಏಕಾಏಕಿ ಹಿಂದ್ಗಡೆಯಿಂದ ಬಂದು ಅವನು ಹೊಡೆದು ಹೋದದ್ದು. ಅದರಲ್ಲಿ ಸಿ ಸಿ ಕ್ಯಾಮರಾದಲ್ಲಿ ಕ್ಲಿಯರ್ ಇದುಂಟು, ಅಲ್ಲಿ ಸಿ ಸಿ ಕ್ಯಾಮರಾ ಉಂಟು, ಅದರಲ್ಲಿ ಇದಾಗಿದೆ. ನಾವೇನು ಅವರ ಒಟ್ಟಿಗೆ ಮಾತಾಡಲಿಲ್ಲ, ಇಷ್ಟೇ ಕೇಳಿದ್ದು, ರಿಕ್ಷಾದಲ್ಲಿ ಯಾಕೆ ಇಲ್ಲಿ ನಿಲ್ಲಿಸಿ, ನಮಗೆ ರೋಡ್ ಕಾಣುವುದಿಲ್ಲ, ಅಪ್ಪಲ್ಲಿ ನಿಲ್ಲಿಸಿದ್ದು ಯಾಕೆ ಅಂತ ಕೇಳುವಾಗ ಅವನು ಹೇಳಿದ್ದು, ಇದು ಇವನ ಜಾಗ, ರೋಡಲ್ಲ, ನಾನು ರೋಡಲ್ಲಿ ಯಾಕೆ ನಿಲ್ಲಿಸಿದ್ದು ಅಂತ ಕೇಳಿದಕ್ಕೆ, ಇದು ರೋಡಲ್ಲ, ಇದು ಅವನ ಅಂಗಲ ಅಂತ ಹೇಳಿದ. ಯಾರ್ದು ಫ್ಯಾನ್ಸಿ ಅವನ ಅಂಗಲ ಅಂತ, ಅಂಗಳ ಅಂತ ಕೇಳಿದಕ್ಕೆ ಮತ್ತೆ ಮಾತಿಗೆ ಮಾತು ಅವನು ಅವನು ಅವರೇ ಬೈದದ್ದು, ನಾವೇನಿಲ್ಲ. ಅಲ್ಲಿ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿ ನಾವು ಮಾತಾಡಲಿಲ್ಲ, ಆಯಿತು ನಾವು ಈಗ ಇಷ್ಟೇ ಹೇಳಿದ್ದು. ಅದಕ್ಕೆ ಅವರು ಹಿಂದ್ಗಡೆಯಿಂದ ಬಂದು ನಮಗೆ ಇದು ಮಾಡಿದ್ದಾರೆ. ಹೀಗೆ ಮಾಡಿದರೆ ಅವರೊಂದು ದಬ್ಬಾಳಿಕೆ ಅಂತ ಹೇಳಿದರೆ, ಹಿಂದೂ ಸಮಾಜದ ಮೇಲೆ ಈ ರೀತಿ ದಬ್ಬಾಳಿಕೆ ಆದರೆ ಇನ್ನು ದಾರಿಯಲ್ಲಿ ನಡೆಯುವ ಪರಿಸ್ಥಿತಿ ಉಂಟ, ನಾವು ತುಂಬ ಕಷ್ಟ.
ಇದು ಎಷ್ಟು ಎಷ್ಟು ಗಂಟೆಗೆ ಆದದ್ದು?
ಇದು ಒಂದು ಎಂಟು ಎಂಟು ಕಾಲು ತನ ಎಂಟು ಎಂಟು ಕಾಲಕ್ಕೆ ನಾವು ಅಲ್ಲಿ ಖಾಲಿ ಮಾಡಿ ಎಂಟು ಕಾಲಕ್ಕೆ ಅಲ್ಲಿ ಮಾರ್ಕೆಟ್ನ ಹತ್ತಿರ ಮುಟ್ಟಿದ್ದೇವೆ ನಾವು
ಹ್ಞೂ ಹ್ಞೂ
ಮೇಲ್ಗಡೆ. ಹೀಗೆ ಅಂತೇಳಿ ನಾವು ಸಹ ವ್ಯಾಪಾರ ಮಾಡುದು, ಅವರು ಸಹ ವ್ಯಾಪಾರ, ಎಲ್ಲ ವ್ಯಾಪಾರ ಮಾಡುದು, ಎಲ್ಲರೂ ಒಂದೇ ಸಾಮಾನದಲ್ಲಿ ನಾವು ಕಾಣುದು. ಅವರಿಗೆ ಅದು ಇಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ನಮಗೆ ಬೇಕಾದನ್ನು ಈಗ ನಾವು ಹೊಡೆದ್ರೆ ಏನಾಗ್ತದೆ? ಅದೇ ಕಾನೂನನ್ನು ಕೈಗೆ ತಗೊಂಡು ನಾವು ಹೊಡೆದ್ರೆ ಅದು ಕಾನೂನಿಗೆ ಅಪರಾಧ ಆಗ್ತದೆ. ಅದನ್ನು ನಾವು ಮಾಡಲಿಲ್ಲ. ನಾವು ನೀಟಾಗಿ ಏನು ಬೇಕು ಆ ಆದರೆ ಪೊಲೀಸ್ ಬರ್ತಾರೆ ಅಂತೇಳಿ ನಮ್ಮನ್ನು ಎಷ್ಟು ಬೇಗ ಅಲ್ಲಿಂದ ರೋಡಿಂದ ನಮ್ಮನ್ನು ಕಲಿಸಿಕೊಟ್ಟಿದ್ದಾರೆ ಅವರು. ಆ ಪೊಲೀಸ್ ಬರ್ತೀರಿ ಪೊಲೀಸ್ ಬರ್ತೀರಿ ಪೋಲೆ ಅಂತೇಳಿ ನಾವು ಸೀದಾ ಇಲ್ಲಿಯಾಗಿ ಬಂದು ಇಲ್ಲಿ ಈಗ ಮಾಲಿಂಗೇಶ್ವರ ದೇವಸ್ಥಾನದಾಗಿ ಬಂದು ಇಲ್ಲಿ ಇಲ್ಲಿ ಸ್ಟೇಷನ್ಗೆ ಬಂದು ಎಫ್ ಐ ಆರ್ ಮಾಡಿದ್ದೇವೆ. ಯಾಕೆಂದರೆ ನಮಗೊಂದು ರಕ್ಷಣೆ ಬೇಕು. ನಾವು ದುಡ್ಡು ತಿನ್ನುವವರು, ನಮಗೆ ಅಂತ ಮೋಸ ವಂಚನೆ ಮತ್ತು ಗಾಂಜಾ ಅದರದ್ದು ವ್ಯವಹಾರ ಇಲ್ಲ ನಮಗೆ. ನಾವು ಸಹ ಹೊರಗೆ, ನಾವು ಸಹ ರೆಂಜದಲ್ಲಿ ನಮ್ಮ ಶಾಪ್ ಉಂಟು, ಅಲ್ಲಿ ಸಹ ನಾವು ವ್ಯವಹಾರ ಮಾಡ್ತೇವೆ. ಇಷ್ಟು ಸಮಯದಿಂದ ವ್ಯವಹಾರ ಮಾಡ್ತಿದ್ದೆ, ಎಲ್ಲ ಅಲ್ಲಿ ಸಹ ಮುಸ್ಲಿಮರಿದ್ದಾರೆ. ಇಂಥ ಒಂದು ಜನಗಳನ್ನು ನಾವು ನೋಡಲಿಲ್ಲ.
ನೀವೀಗ ದೂರು ಕೊಟ್ಟಿದ್ದೀರಾ?
ಹಾಂ, ದೂರು F I R F I R ಆಗಿದೆ, ಎಫ್ I R
ಇವಾಗ ಎಫ್ I R ಆಗಿದೆ,
ಹ್ಞೂ.
ಆಗಿದೆ.
ಕಂಪ್ಲೇಂಟ್ ಮಾಡಿದ್ದೇವೆ ನಾವು.
ಮತ್ತೆ ಹಾಗೆ ಅಂತೇಳಿ ಒಬ್ರು ಬಂದು ದಬ್ಬಾಳಿಕೆ ಮಾಡುದು ಅಂತ ಹೇಳಿದ್ರೆ ನಮಗೆ ಸಹ ಆಗ್ತದೆ. ಅದನ್ನು ಮಾಡಿದ್ರೆ ಅದು ಕಾನೂನು ಬಾಹಿರ ಆಗ್ತದೆ, ಅದನ್ನು ನಾವು ಮಾಡಬಾರ್ದು. ಅದಕ್ಕೆ ಈಗ ಪೊಲೀಸ್ ಇಲ್ಲಿ ಬಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರೆ ಕಾನೂನಿನಲ್ಲಿ ನಾವು ಅದನ್ನು ಏನು ಮಾಡಬೇಕು ಅದನ್ನು ನಾವು ಮಾಡ್ತೇವೆ, ಅದರ ಹಾಂ ನಿಮಗೆ ರಕ್ಷಣೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದರ ಮೇಲೆ ನಮಗೆ ನಂಬಿಕೆ ಉಂಟು.
ಓಕೆ, ನಿಮ್ಮ ಹೆಸರು?
ಪುನೀತ್.
ಪುನೀತ್.
ಹಾಂ ಹಾಂ, ನಾವು ದೂರು ಕೊಟ್ಟದ್ದು.
ನೀವು ದೂರು ಕೊಟ್ಟದ್ದು? ಓಕೆ, ನಿಮಗೆ ಹಲ್ಲೆ ಮಾಡಿದ್ದು?
ಹಾಂ, ಇವರಿಗೆ ಅಲ್ಲ ಮಾಡಿದ್ದು.
ಹೌದು, ಆ ಬುರ್ಕಧಾರಿದ ಮಹಿಳೆ.
ಆ ಪರಿಚಯ ಏನಾದ್ರು ಉಂಟಾ ನಿಮಗೆ?
ಇಲ್ಲ, ಪರಿಚಯ ಇಲ್ಲ.
ರಿಕ್ಷಾ ಡ್ರೈವರ್ನ ಒಂದು ಪರಿಚಯ ಏನಾದ್ರು?
ಇಲ್ಲ, ಪರಿಚಯ ಇಲ್ಲ ನಮಗೆ, ಹೊಸಬ್ರು ಹಾಗೆ.